ಎಲ್ಲಿ ಹುಡ್ಕಲೆ ಪುನಿತನ ನಿನ್ನ, ಆಗಲೇ ಹಾದಿ ನೀ ನಮ್ಮನ. ತಾಯಿ ಇಲ್ಲದ ತಬ್ಬಲಿಯಾಯ್ತು ಕರುನಾಡಿನ ಜಾನ, ಕರುನಾಡಿನ ಜಾನ. ಗಾಜನೂರ ಹುಟ್ಟಿದ ತಾನ, ತಾಯಿ ಪಾರ್ವತಿ ತಂದಿ ರಾಜನ, ಅವರ ಮುಂದಿನ ಮೂರನೇ ಮಗನಾಗಿ ಹುಟ್ಟಿ ಬಂದೆ ನೀ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿನ ಮಾನ ತಮರನ್ನ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿನ ಮಾನ ತಮರನ್ನ. ಅಭಿಮಾನಿಗಳ ದೇವರೆಂದು ಮಾಡಿ ಹಾದೋ ಜೀವನ, ಮಾಡಿ ಹಾದೋ ಜೀವನ. ಎಲ್ಲಿ ಹುಡ್ಕಲೆ ಪುನಿತನ ನಿನ್ನ, ಆಗಲೇ ಹಾದಿ ನೀ ನಮ್ಮನ. ತಾಯಿ ಇಲ್ಲದ ತಬ್ಬಲಿಯಾಯ್ತು ಕರುನಾಡಿನ ಜಾನ, ಕರುನಾಡಿನ ಜಾನ. ಗಾಜನೂರ ಹುಟ್ಟಿದ ತಾನ, ತಾಯಿ ಪಾರ್ವತಿ ತಂದಿ ರಾಜನ, ಅವರ ಮುಂದಿನ ಮೂರನೇ ಮಗನಾಗಿ ಹುಟ್ಟಿ ಬಂದೆ ನೀ ತರುಣ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿನ ಮಾನ ತಮರನ್ನ. ಜಾತಿ ಭೇದ ಮಾಡಲಿಲ್ಲ ನೀನ, ಎಲ್ಲರಿಗಂದಿನ ಮಾನ ತಮರನ್ನ. ಅಭಿಮಾನಿಗಳ ದೇವರೆಂದು ಮಾಡಿ ಹಾದೋ ಜೀವನ, ಮಾಡಿ ಹಾದೋ ಜೀವನ. ಎಲ್ಲ ಹುಡ್ಕಲೆ ಪುನಿತನ ನಿನ್ನ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.